ಇಂದುಶೇಖರ್ನಿಗೆ ಖನಾಸಾ ಕಿಮ್ ಗೊತ್ತಾ? ಕಿಮ್ ಹತ್ತಿರಕ್ಕೆ ನಾನ್ ಕರ್ಕೊಂಡು ಹೋಗ್ತೀನಿ ಅಂದವಳು ನೀಲಿ ಕಣ್ಣಿನ ಹುಡುಗಿ ಜಾಯ್ಸ್. ಯಾಕೋ ಇದ್ದಕ್ಕಿದ್ದಂತೆ ಲ್ಯಾವಿ ನೆನಪಾದಳು. ಎದೆಗಳ ಮಧ್ಯದ ಜೇನುಮಚ್ಚೆ ನೋಡಿದ್ದಕ್ಕೆ ಒಳಗೆ ತಪ್ಪಿತಸ್ಥ ಭಾವನೆ. ಪರವಾಗಿಲ್ಲ, ಜಾಯ್ಸ್ ಜೊತೆ ನೀನು ಸಲುಗೆಯಿಂದ ಇರಬಹುದು ಎಂಬಂತಿತ್ತು ಇಂದುಶೇಖರ್ನ ವರ್ತನೆ. ಆದರೆ ಚೆಲ್ಲು ಹುಡುಗಿ ಅಲ್ಲ ಜಾಯ್ಸ್. ನಾನು ಕೂಡ ಎಂಜಲು ಬೇಡುವವನಲ್ಲ. ಜಾಯ್ಸ್, ನೀನು ನನಗೊಂದು ಸಹಾಯ ಮಾಡಬೇಕು. ನನ್ನ ಇಬ್ಬರು ಸ್ನೇಹಿತರು ಇಷ್ಟರಲ್ಲೇ ಬರಲಿದ್ದಾರೆ. ಅವರಿಗೆ ಪ್ರತ್ಯೇಕ ಮನೆಗಳು ಬೇಕು. ಎಂಥ ಮನೆ ಅಂತ ನಿನಗೆ ವಿವರಿಸಿ ಹೇಳಬೇಕಾಗಿಲ್ವಲ್ಲ? ಸೇಫ್ ಹೌಸಸ್, ದುಡ್ಡಿನ ಸಮಸ್ಯೆ ಇಲ್ಲ, ಆದರೆ ಮೈನ್ ರೋಡ್ಗೆ ಹತ್ರ ಇರಬೇಕು, ತುಂಬ ಜಂಗಳಿ ಇರಬಾರ್ದು ಅಂದಿದ್ದೆ. ಆ ವಿಷಯ ನನಗೆ ಬಿಡು ಅಂದಿದ್ದಳು ಜಾಯ್ಸ್. ಅದು ಸುಮ್ಮನೆ ಆಡಿದ ಮಾತಾಗಿರಲಿಲ್ಲ. 2 ದಿನದ ನಂತರ ನಾನು ವೆರೋನಾಕ್ಕೆ ಮತ್ತೆ ಹೋದಾಗ ಅವಳು ಬೇರೆ ಬೇರೆ ಏರಿಯಾಗಳಲ್ಲಿ 5 ಮನೆ ನೋಡಿಟ್ಟಿದ್ದಳು. ತನ್ನದೇ ಕಾರಿನಲ್ಲಿ ಕರೆದೊಯ್ದು 5ಅನ್ನೂ ತೋರಿಸಿದ್ದಳು. ನನ್ನ ಅವಶ್ಯಕತೆಗೆ ಹೇಳಿ ಮಾಡಿಸಿದಂತಹ ಮನೆಗಳವು. ಶುದ್ಧ ಶ್ರೀಮಂತರು ವಾಸಿಸುವ ಇಂಡಿಪೆಂಡೆಂಟ್ ಮನೆಗಳು. ಒಂದು ಮಾತ್ರ ಅಪಾರ್ಟ್ಮೆಂಟ್ನಲ್ಲಿತ್ತು. ಅದು ನನಗಿರಲಿ ಅಂತ ಅಂದ್ಕೊಂಡೆ. ನಂಬಿಗೆ ತುಂಬ ಪ್ರಶಾಂತವಾಗಿದ್ದ ಮನೆ ಆಯ್ಕೆ ಮಾಡಿಕೊಂಡೆ. ಮನೆಯ ಹಿಂದೆಯೇ ಹರಿಯುತ್ತದೆ ಅಡಿಜೆ. ಅದು ಇಟಲಿಯ ಜೀವನದಿಗಳಲ್ಲಿ ಒಂದು. ನದಿ ಪಾತ್ರದಲ್ಲಿ ನಂಬಿ ಗಂಟೆಗಟ್ಟಲೆ ವಾಕ್ ಮಾಡ್ತಾನೆ, ಜಾಗ್ ಮಾಡ್ತಾನೆ. ಗಡಸು ದೇಹದ ನೀಳಕಾಯನಿಗೆ ಜಾಗ್ ಮಾಡದ ಹೊರತು ದಿವಸ ಆರಂಭವಾಗೋದೇ ಇಲ್ಲ. ಅವನಿಗೆ ಯಾರನ್ನೂ ಜೊತೆಯಲ್ಲಿ ಇಟ್ಟುಕೊಳ್ಳಲಾಗದು. ಕೆಲಸವೇ ಅಂತಹದ್ದು. ಗಂಟೆಗಟ್ಟಲೆ ತಲೆ ಬಗ್ಗಿಸಿಕೊಂಡು ಕೆಲಸ ಮಾಡಬೇಕು. ರೆಡ್ಡಿ ಅಂಥವನನ್ನ ಜೊತೆಗಿಟ್ಕೊಂಡ್ರೆ ಹೆಗಲ ಮೇಲೆ ಗಿಣಿ ಇಟ್ಟುಕೊಂಡಂತೆಯೇ. ಶುದ್ಧ ಚಾಟರ್ ಬಾಕ್ಸ್. ಅಲ್ಲದೆ ಸೌರವ್ಗೆ ಇರುವಂತಹ ಸಹನೆ ಇರದಿದ್ದರೆ ಯಾರೂ ಕೂಡ ರೆಡ್ಡಿಯನ್ನ ಜೊತೆಗೆ ಇಟ್ಟುಕೊಳ್ಳಲಾರರು. ಅವನಷ್ಟು ಒರಟ, ಅರಾಜಕ ಮತ್ತು ಕೊಳಕ ಇನ್ನೊಬ್ಬನು ಸಿಗಲಾರ. ಟೀ ಕಪ್ನಲ್ಲಿ ಶೇವಿಂಗ್ ಬ್ರಷ್ ಇಟ್ಟು ಹೋಗ್ಬಿಡ್ತಾನೆ, ರೆಫ್ರಿಜರೇಟರ್ನಲ್ಲಿ ಸಾಕ್ಸು. ಅಕಸ್ಮಾತ್ ಸ್ನಾನ ಮಾಡಿದ್ರೆ ಮುಂದಿನ ಸಲ ಸ್ನಾನ ಮಾಡೋ ತನಕ ಬಿಚ್ಚಿ ಹಾಕಿದ ಚಡ್ಡಿ ಒಗೆಯೋದಿಲ್ಲ. ಮುಂದಿನ ಸಲ ಅಂದ್ರೆ ಸರಿಯಾಗಿ 7 ದಿನಗಳ ನಂತರ. ಆದರೆ ಎಲ್ಲರಿಗೂ ಅವರವರ ಅಭಿರುಚಿಗೆ, ಅವಶ್ಯಕತೆಗೆ ತಕ್ಕಂತಹ 3 ಮನೆಗಳನ್ನ ಗೊತ್ತು ಮಾಡಿದೆ. ಜಾಯ್ಸ್ಗೆ ಗೊತ್ತು ಮಾಡಿದ್ದು ನಾನು ಮತ್ತು ಭೀಷಮ್ ಉಳಿಯಲಿದ್ದ ಅಪಾರ್ಟ್ಮೆಂಟ್ ಒಂದನ್ನು ಮಾತ್ರ.
ಉಳಿದೆರಡು ಮನೆಗಳಿಗೆ ಹೋದದ್ದು, ಬಾಡಿಗೆ ನಿಗದಿಗೊಳಿಸಿದ್ದು ಅವಳಿಗೆ ಗೊತ್ತಾಗಿರಲಿಲ್ಲ. ಟೀಮಿನ ಉಳಿದ 4 ಜನರನ್ನ ಅವಳು ನೋಡೋದಾದ್ರೂ ಯಾಕೆ? ಆದರೂ ಇಂದುಶೇಖರ್ಗಿಂತ ಜಾಯ್ಸ್ ಹೆಚ್ಚು ನಂಬಿಕಸ್ತೆ ಮತ್ತು ಪ್ರಜ್ಞಾವಂತಳು ಅನ್ನಿಸಿತ್ತು. ಅವಳ ದನಿಯಲ್ಲಿ ಮೊದಲಿನ ನಿರ್ಭಾವುಕ ಮಂಜುಗಡ್ಡೆ ಕರಗಿತ್ತಾದರೂ ಅನವಶ್ಯಕ ಸಲಿಗೆ ಬೆಳೆದಿರಲಿಲ್ಲ. ಇಂದುಶೇಖರ್ನ ವಿಷಯದಲ್ಲಿ ಅವಳು ಅತ್ಯಂತ ನಿಷ್ಠಾವಂತೆ, ಡೇಂಜರಸ್ಲಿ ಫೈತ್ಫುಲ್. ನಾನಾದರೂ ಇನ್ನೊಬ್ಬರ ನಿಷ್ಠೆ ಕದಲಿಸುವವನಲ್ಲ. ನನಗೆ ಲ್ಯಾವಿ ಇದ್ದಾಳೆ, ಸಾಕು. ರೋಮ್ನಲ್ಲಿ ಆಗುತ್ತಿದ್ದ ಬೆಳವಣಿಗೆಗಳನ್ನ ಭೀಷಮ್ ಮತ್ತು ರೆಡ್ಡಿ ಕ್ಷುಣ್ಣವಾಗಿ ಗಮನಿಸುತ್ತಿದ್ದರು. ಢಾಕಾದ ಹೋಟೆಲಿನ ಮುಸ್ಲಿಂ ಮಾಲೀಕ ತಾನು ಎಂತಹ ಅನಾಹುತವೆಸಗುತ್ತಿದ್ದಾನೆ ಎಂಬುದೇ ಗೊತ್ತಿಲ್ಲದೆ ಮೌಲಾನಾ ಜಫರ್ ಜರ್ದಾರಿಯ ಬಗ್ಗೆ ವಿವರಗಳನ್ನ ಓತಃಪ್ರೋತವಾಗಿ ನೀಡತೊಡಗಿದ್ದ. ಮೌಲಾನಾ ಪ್ಯಾರಿಸ್ ತನಕ ಲುಫ್ತಾನ್ಸಾ ವಿಮಾನದಲ್ಲಿ ಬರಲಿದ್ದಾನೆ. ಅಲ್ಲಿಂದ ಅಲ್ ಇಟಾಲಿಯಾ ವಿಮಾನದಲ್ಲಿ ರೋಮ್ಗೆ ಬರುತ್ತಾನೆ. 11:10. ಆತನ ಮಾತೊಂದೇ ಅಲ್ಲ, ಮೈಯ ಬಿರುಸು ಅದ್ಭುತವೇ. ಸಾಮಾನ್ಯವಾಗಿ ಮುಲ್ಲಾಗಳು, ಮೌಲ್ವಿಗಳು ಉಂಡು ತಿಂದು ಇಡೀ ದಿನ ಕುಳಿತಿದ್ದು ಓದಿ ಮೈ ಬೆಳೆಸಿಕೊಳ್ತಾರೆ. ಆದರೆ ಮೌಲಾನಾ ಜಫರ್ ಬೆಳಗ್ಗೆ ಎದ್ದು 2 ತಾಸು ಕಸರತ್ ಮಾಡ್ತಾನೆ. ಆತನಿಗೆ ಕರಾಟೆ ಬರುತ್ತೆ ಗೊತ್ತಾ? ಬ್ಲ್ಯಾಕ್ ಬೆಲ್ಟು. ಅಫ್ಘಾನದ ಯುದ್ಧದಲ್ಲಿ ಕೋವಿ ಹಿಡಿದು ಹೋರಾಡದವನು. ಪೈಗಂಬರರು ಹೇಳಿದ್ದೆ ಅದನ್ನಲ್ವೇ? ಇಸ್ಲಾಂ ಖತರೆ ಮೇ ಹೇ, ಇಸ್ಲಾಂ ಆಪತ್ತಿನಲ್ಲಿದೆ ಅಂತ ಗೊತ್ತಾದರೆ ಪ್ರತಿ ಮುಸಲ್ಮಾನನು ಖಡ್ಗ ಹಿರಿಯಬೇಕು. ಅಲ್ಲಾಹುವಿಗಾಗಿ ಎಂಥವನು ಕುರ್ಬಾನ್. ನಾಯಿ ನರಿಯಂತೆ 100 ವರ್ಷ ಬದುಕಿದ್ದು ಏನು ಪ್ರಯೋಜನ? ಧರ್ಮಕ್ಕಾಗಿ ಬಡಿದಾಡಿ ಪ್ರಾಣ ಕೊಟ್ಟರೆ ನೇರವಾಗಿ ಜನ್ನತ್. ಅಲ್ಲಿ 72 ಜನ ಅಪ್ಸರೆಯಂತಹ ಕನ್ಯೆಯರು ಕಾಯ್ತಾ ಇರ್ತಾರೆ. ನಮ್ಮ ಸ್ನೇಹಿತರು ಹೇಳಿದ್ರಲ್ಲ, ಹಾಗೆ ಪ್ರಾಣ ಬಿಟ್ಟವನ ದೇಹ ಕೊಳೆಯೋದಿಲ್ವಂತೆ. ಶವದ ಪೆಟ್ಟಿಗೆಯಲ್ಲಿ ಮಲ್ಲಿಗೆಯ ವಾಸನೆ. ಅಲ್ಲಾಹ್! ಈ ಸಲ ನೀವು ನನ್ನೊಂದಿಗೆ ಇದ್ಬಿಡಿ 15 ದಿನ. ನೇರವಾಗಿ ಮೌಲಾನಾರನ್ನ ಪರಿಚಯ ಮಾಡ್ಕೊಡ್ತೀನಿ. ಅವರು ಯಾರನ್ನೂ ಅಷ್ಟು ಬೇಗ ಹತ್ತಿರಕ್ಕೆ ಬಿಟ್ಕೊಳ್ಳೋದಿಲ್ಲ. ಆದರೆ ನನ್ನ ಮೇಲೆ ತುಂಬಾ ಪ್ರೀತಿ. ಹರಾಮ್ಖೋರ್ ದೇಶವಾದ ಭಾರತಕ್ಕೆ ಪಾಠ ಕಲಿಸಲು ನಾವೇ ಸರಿ ಬಾಂಗ್ಲಾದೇಶಿಗಳು ಅಂತಾರೆ ಮೌಲಾನಾ. ನನ್ನ ಮನೆಗೆ ಬರ್ತಾರೆ, ನನ್ನ ರೆಸ್ಟೋರೆಂಟ್ನಿಂದ ಊಟ ತರಿಸ್ಕೊಳ್ತಾರೆ. ಅವ್ರಿಗೆ ಇಂಡಿಯನ್ ಫುಡ್ ಅಂದ್ರೆ ಜೀವ. ಪುಷ್ಕಳ ಪುಷ್ಕಳ ತಿಂತಾರೆ. ಅರಗಿಸೋ ತಾಕತ್ತು ಇದೆ ನೋಡಿ. ಮೊದಲು ನೋಡಿದವನು ರೆಡ್ಡಿ. ವಿಮಾನವಿಳಿದು ರೋಮ್ನ ಏರ್ಪೋರ್ಟಿನಿಂದ ಹೊರಬಂದ ಮೌಲಾನಾ ಜಫರ್ ಜರ್ದಾರಿಯನ್ನ ಸ್ಪಷ್ಟವಾಗಿ ಗುರುತಿಸಿದವನು ಅವನೇ.
ಬಂದವನನ್ನ ಸ್ವಾಗತಿಸಲು ಇಟಲಿಯ ಸುಮಾರು 100 ಜನ ಮುಸಲ್ಮಾನರು ಏರ್ಪೋರ್ಟಿಗೆ ಬಂದಿದ್ದರು. ಅವರ ಮಧ್ಯೆ ಹೊಚ್ಚ ಹೊಸ ಸಿಲ್ಕ್ ಸೂಟ್ ಧರಿಸಿ ಢಾಕಾ ಹೋಟೆಲಿನ ಮಾಲೀಕ ನಿಂತಿದ್ದ. ಅನತಿ ದೂರದಲ್ಲಿ ಕ್ರೌಡ್ಗೆ ಸಂಬಂಧವೇ ಇಲ್ಲದಂತೆ ಉದ್ದನೆಯ ಕೋಟ್ ಧರಿಸಿ ನಿಂತಿದ್ದವನು ಭೀಷಮ್. ಅವನ ಕಿಸೆಯಲ್ಲಿ ಮಿನ್ನಾಗರದಂತೆ ಮಲಗಿತ್ತು ಬೆರೆಟ್ಟಾ .22 ಪಿಸ್ತೂಲ್. ಹೊಡೆದು ಹಾಕೋದು ಯಾವ ದೊಡ್ಡ ಮಾತು? ಏರ್ಪೋರ್ಟಿನ ಅಂಗಳದಲ್ಲಿ, ಕಾರಿಗೆ ಹತ್ತುವಾಗ, ಟ್ರಾಫಿಕ್ನ ಸಿಗ್ನಲ್ನಲ್ಲಿ, ಅವನುಳಿದುಕೊಂಡ ಅಪಾರ್ಟ್ಮೆಂಟಿನ ಮುಂದೆ, ಹೀಗೆ ಎಲ್ಲಿ ಬೇಕಾದರೂ ನಿಶಾನಿ ಇಟ್ಟು ಬಿಡಬಹುದು. ಫಿಮ್ ಫಿಮ್. ಆದರೆ ನಮಗಿದ್ದ ಇರಾದೆಯೇ ಬೇರೆ. ಹುಸೇನಿ ತಹಬಾಬಾಬನ ಕೊಲೆಯಂತೆ ಇದು ಯಾರೋ ಮಾಡಿದ ಸಾಮಾನ್ಯ ಹತ್ಯೆಯಂತೆ ಭಾಸವಾಗಬಾರದು. ಚಿಕ್ಕದಾದರೂ ಸರಿನೇ, ಒಂದು ಸಂಚಲನ ಜಿಹಾದಿಗಳ ಮಧ್ಯೆ ಉಂಟಾಗಬೇಕು. ಆಗಲಿರುವ ಹತ್ಯೆ ಡಿಫರೆಂಟ್, ಇನೋವೇಟಿವ್ ಅಂಡ್ ಶಾಕಿಂಗ್. ಹಾಗಂತ ಎಲ್ಲರೂ ಕುಳಿತು ತೀರ್ಮಾನ ಮಾಡಿದ್ದೆವು. ರೋಮ್ನಲ್ಲಿ ಅವನು ಕಳೆಯಲಿರುವ 15 ದಿನಗಳ ಕಾರ್ಯಕ್ರಮ, ಪ್ರತಿನಿತ್ಯದ ವಿವರ, ಓಡಾಟದ ಸಮಯ ಎಲ್ಲವುದರದ್ದು ಪಟ್ಟಿ ಎದುರಿಗಿತ್ತು. ಢಾಕಾ ಹೋಟೆಲ್ನವನು ಮಾಡಿದ ಅತಿದೊಡ್ಡ ಉಪಕಾರವದು. ಎರಡನೆಯ ಉಪಕಾರವನ್ನ ಅವನು ಮಾಡಿದ್ದ, ಜೊಸೆಪ್ಪಿ. ಉಪಕಾರವಲ್ಲ ಅದು, ವ್ಯಾಪಾರ. ಆದರೆ ಎಲ್ಲೂ ಕೂಡ ಚ್ಯುತಿ ಬಾರದಂತೆ ಕರಾರುವಕ್ಕಾಗಿ ಮಾಡಿದ್ದ. ರೋಮ್ನ ವಿಮಾನ ನಿಲ್ದಾಣಕ್ಕೆ ಮೌಲಾನಾ ಜಫರ್ ಜರ್ದಾರಿ ಕಾಲಿಟ್ಟ ಕ್ಷಣದಿಂದ ಅವನ ಬೆನ್ನು ಬಿದ್ದದ್ದೇ ಜೊಸೆಪ್ಪಿ ಗುಂಪಿನ ಜನ. ಉದ್ದಕ್ಕೂ ಒಬ್ಬನೇ ಫಾಲೋ ಮಾಡೋದಿಲ್ಲ. ಅನತಿ ದೂರಕ್ಕೆ ಹೋದ ಮೇಲೆ ಇನ್ನೊಬ್ಬನು ಬೆನ್ನು ಬೀಳ್ತಾನೆ. ಈ ಕೆಲಸದಲ್ಲಿ ಹೆಂಗಸರೂ ಬಳಕೆಯಾಗ್ತಾರೆ. ಯಾರನ್ನ ಮತ್ತೆ ಯಾಕೆ ಹಿಂಬಾಲಿಸುತ್ತಿದ್ದೇವೆ ಎಂಬುದು ಯಾರಿಗೂ ಗೊತ್ತಿರೋದಿಲ್ಲ. ಜೊಸೆಪ್ಪಿಗೆ ಇಡೀ ರೋಮ್ನ ಮೇಲೆ ಒಂದು ಹಿಡಿತವಿದೆ ಅನ್ನಿಸಿತ್ತು. ಅವನು ನಮ್ಮ ಕೆಲಸಕ್ಕೆ ಕಾರುಗಳನ್ನು ಒದಗಿಸುತ್ತಿದ್ದ ರೀತಿ ಕಂಡು ಖುದ್ದು ರೆಡ್ಡಿಯೇ ಆಶ್ಚರ್ಯಗೊಂಡಿದ್ದ. ಕೇವಲ ವೇಗದ ಪ್ರಶ್ನೆ ಅಲ್ಲ, ವೆರೈಟಿಯ ಪ್ರಶ್ನೆ. ಒಮ್ಮೆ ಬಂದ ಕಾರು, ಅದರ ಡ್ರೈವರು ಮತ್ತೆ ಬರ್ತಾ ಇರಲಿಲ್ಲ. ಸಾಕು. ಐದನೆಯ ದಿನದ ಹೊತ್ತಿಗೆ ನಾವು ಇನ್ನು ಜಫರ್ ಜರ್ದಾರಿಯನ್ನ ಬದುಕಗೊಡಬಾರದು ಅಂತ ತೀರ್ಮಾನಿಸಿದ್ದೆವು. ಅವನು ಏಕಾಂಗಿಯಾಗಿ ಸಿಕ್ಕುವುದು ಬೆಳಗ್ಗೆ ಹೊತ್ತಿನಲ್ಲಿ. ಅವನನ್ನ ಒಂದು ರೋ ಹೌಸ್ನಲ್ಲಿ ಉಳಿಸಲಾಗಿತ್ತು. ಊರ ಅಂಚಿನ ಜಾಗವದು. ಓಡಾಟ, ಸಂದಣಿ ಎಲ್ಲವೂ ಕಡಿಮೆಯೇ. ಸಲೀಸಾಗಿ ಹೊಡೆದು ಬಿಡಬಹುದು. ಅವನು ಪೈಜಾಮ, ಬನೀನ್ ತೊಟ್ಟು ತನ್ನ ಮನೆಯ ಹಿಂಬದಿಯಲ್ಲಿ ಕಸರತ್ತು ಮಾಡ್ತಾ ಇರ್ತಾನೆ. ದೈತ್ಯದೇಹಿ ಎಂಬುದು ನಿಜ. ಆದರೆ ಬೆರೆಟ್ಟ ಹೊಡೆಯುವ ತೂತು ಎಂಥವನನ್ನೂ ಕ್ಷಣಾರ್ಧದಲ್ಲಿ ಮಲಗಿಸಿಬಿಡುತ್ತದೆ. ಈ ಬಾರಿ ಸೌರವನನ್ನ ಬದಿಗಿರಿಸಿ ನನ್ನೊಂದಿಗೆ ರೆಡ್ಡಿಯನ್ನ ಇಟ್ಕೊಳ್ಬೇಕು ಅಂತ ನಿರ್ಧಾರ ಮಾಡಿದ್ದೆ. ಹತ್ಯೆ ನಡೆಯಬೇಕಾದ ಸ್ಥಳವನ್ನೂ ನಿಗದಿ ಮಾಡಿದ್ದೆ. ಪತ್ರಿಕೆಗಳಲ್ಲಿ ಸುದ್ದಿ ಓದಿದ ಕಾರ್ಲೋಸ್ ಮಾಥುರ್ಗೆ ಆಶ್ಚರ್ಯವಾಗಬೇಕು. ಪಾಕಿಸ್ತಾನದ ಶುದ್ಧ ಉಗ್ರನೊಬ್ಬನನ್ನ ಅವನ ಸಮಸ್ತ ಬೆಂಬಲಿಗರ ಸಮಕ್ಷಮದಲ್ಲೇ ಕೊಲ್ಲುವುದು ಎಂದರೇನು ಸುಮ್ಮನೆ ಮಾತೆ?
Murder in the apartment. ರೋಮ್ನಲ್ಲಿ ಮುಸಲ್ಮಾನರು ಪ್ರತ್ಯೇಕವಾದ ಅಪಾರ್ಟ್ಮೆಂಟ್ ಒಂದನ್ನು ಖರೀದಿಸಿ ಅಲ್ಲಿ ನಿತ್ಯದ ನಮಾಜಿಗೆ, ಪ್ರವಚನಗಳಿಗೆ ವ್ಯವಸ್ಥೆ ಮಾಡಿಕೊಂಡಿದ್ರು. ಅಂತಹ ಧಾರ್ಮಿಕರೇನಲ್ಲ ಇಲ್ಲಿನ ಮುಸಲ್ಮಾನರು. ಯಾವುದೋ ಕಾಲಕ್ಕೆ ಪಾಕಿಸ್ತಾನ, ಬಾಂಗ್ಲಾದೇಶ, ಭಾರತ, ಶ್ರೀಲಂಕಾ, ಇಂಡೋನೇಷ್ಯಾ ಮುಂತಾದ ದೇಶಗಳಿಂದ ಓಡಿ ಬಂದವರು. ಕೆಲವರು ಟರ್ಕಿಸ್ತಾನದಿಂದಲೂ ಬಂದವರಿದ್ದಾರೆ. ಇಲ್ಲಿ ಬಂದು ಅಷ್ಟಿಷ್ಟು ಹಣ ಮಾಡಿದ್ದಾರೆ. ವರ್ಷಕ್ಕೆ 5-6 ಬಾರಿ ಎಲ್ಲ ಸೇರಿ ನಮಾಜ್ ಮಾಡಿದ್ರೆ ಅದೇ ಹೆಚ್ಚು. ಆದರೆ ದುಡ್ಡು ಮಾಡಿದ ಪಾಪ ಭೀತಿಯೊಂದಿರುತ್ತದಲ್ಲ, ನಮ್ಮ ಧರ್ಮಕ್ಕೆ ಏನೂ ಮಾಡಲಿಲ್ಲವೆಂಬ ಅಳುಕು. ವರ್ಷಕ್ಕೊಮ್ಮೆ ಬಂದು ಆ ಅಳುಕನ್ನ, ಭೀತಿಯನ್ನ ಅಲುಗಾಡಿಸಿ ಒಮ್ಮೆ ಅವರ ಬಾಯಿಂದ ಅಲ್ಲಾಹ್ ಓ ಅಕ್ಬರ್ ಅಂತ ಕೂಗಿಸಿ ಕಂತೆ ಕಂತೆ ಹಣ ಹೊತ್ಕೊಂಡು ಪಾಕಿಸ್ತಾನಕ್ಕೆ ಹೋಗ್ಬಿಡ್ತಾನೆ ಮೌಲಾನಾ ಜಫರ್ ಜರ್ದಾರಿ. ಅವನೊಬ್ಬ ಮಾಸ್ಟರ್ ಫಂಡ್ ರೈಸರ್. ಆದರೆ ಅವನು ಇನ್ನೊಂದು ವಿದ್ಯೆಯಲ್ಲೂ ಪಳಗಿದವನು ಎಂಬುದು ನಮಗೆ ಗೊತ್ತಾದದ್ದು 5ನೇ ದಿನ. ಅದನ್ನ ಜೊಸೆಪ್ಪಿ ಹೇಳಿದ್ದ. ಜಫರ್ ಜರ್ದಾರಿ ಒಬ್ಬ ಪ್ರಳಯಾಂತಕ ಸರಬರಾಜುಗಾರ, ಗನ್ ರನ್ನರ್. ಹೆಸರಿಗಷ್ಟೇ ಪ್ರವಚನ, ನಮಾಜು. ನಾಳೆ ಅವನನ್ನ ಕಾಣಲು ಬೆಲ್ಜಿಯಂನ ಸ್ಟೀಫನ್ ಬರ್ತಾ ಇದ್ದಾನೆ. ಎಂತಹ ಬಂದೂಕು ಎಲ್ಲಿಗೆ ಸರಬರಾಜು ಮಾಡಬೇಕು ಹೇಳಿ. ನೀವು ಕೇಳಿದ ಸ್ಟಫ್ ತಲುಪಿದ ಮಾರನೇ ದಿನ ಅದಕ್ಕೆ ಇಟಲಿಯಲ್ಲಿ ಹಣ ಕೊಡಿ. ಪ್ರವಚನದ ಕೊನೆಯ ದಿನ ಜಫರ್ ಜರ್ದಾರಿ ಕೈ ತುಂಬ ಹಣ ಕೊಡ್ತಾನೆ. ಆ ಹೊತ್ತಿಗೆ ಅದ್ಭುತವಾದ ಬಂದೂಕುಗಳ ಕನ್ಸೈನ್ಮೆಂಟ್ ಅವನು ಹೇಳಿದ್ದಲ್ಲಿಗೆ ತಲುಪಿರುತ್ತದೆ. ಸಾಮಾನ್ಯವಾಗಿ ಪಾಕಿಸ್ತಾನದ ಪೇಶಾವರಕ್ಕೆ. ಹಾಗೆ ಬೆಲ್ಜಿಯಂನಿಂದ ಬರುವ ಸ್ಟೀಫನ್ ಉಳಿದುಕೊಳ್ಳಲಿರುವ ಹೋಟೆಲಿನ ವಿವರ ತೆಗೆದುಕೊಂಡವನೇ ಅಲ್ಲಿಂದ ಹೊರಟುಬಿಟ್ಟೆ. Room number 3005, Jewel the Hotel, Roma. ಭೀಷಮ್ನ ಮುಖದಲ್ಲಿ ಸಣ್ಣ ನಗೆಯಿತ್ತು. ಆ ಹೋಟೆಲ್ಲು ಅವನಿಗೆ ಚಿರಪರಿಚಿತ. ತೋರಿಸೆಂದರೆ ಇಡೀ ಹೋಟೆಲಿನ ನಕಾಶೆ ಬರೆದು ತೋರಿಸಿಬಿಡಬಲ್ಲ. ರೋಮ್ನಲ್ಲಿ ಆತ ಕಳೆದ ದಿನಗಳ ಪೈಕಿ ಅರ್ಧದಷ್ಟನ್ನ ಅದೇ ಹೋಟೆಲಿನ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಕಳೆದಿದ್ದಾನೆ. ಹರವಾದ ಎದೆಯ ವೃದ್ಧ ಬ್ರಹ್ಮಚಾರಿಗೆ ಈಜುವ ಹುಚ್ಚು. ಗಂಟೆಗಟ್ಟಲೆ ನೀರಿನಲ್ಲಿರ್ತಾನೆ. ಅಂಗಾತ ಮಲಗಿ ನೀರಿನ ಮೇಲೆ ತೇಲ್ತಾನೆ. ಅದೊಂದು ಸಂದರ್ಭದಲ್ಲಿ ಆತ ಸಿಗರೇಟ್ ಸೇದೋದಿಲ್ಲ. ಆದರೆ ಕೆಲಸ ನಡೆಯುವ ಸ್ಥಳ ನನಗೆ ಗೊತ್ತಿರಬೇಕಲ್ಲ. ತಕ್ಷಣ ಭೀಷಮ್ನೊಂದಿಗೆ ಹೋಗಿ ಜ್ಯುವೆಲ್ the hotel ರೋಮಾದಲ್ಲೊಂದು ರೂಮ್ ಪಡೆದುಕೊಂಡೆ. ಎರಡು ದೊಡ್ಡ ಸೂಟ್ ಕೇಸ್ಗಳನ್ನು ಕೊಂಡೊಯ್ದಿದ್ದೆ. ಒಂದರಲ್ಲಿ ನನ್ನವೆರಡು ಜೊತೆ ಬಟ್ಟೆ ಇದ್ದವು, ಇನ್ನೊಂದರಲ್ಲಿ ಹಳೆ ಪತ್ರಿಕೆಗಳ ರದ್ದಿ. ಯುರೋಪ್ನಲ್ಲಿ ಯಾವ ಹೋಟೆಲ್ನಲ್ಲೂ ನಮ್ಮ ಲಗೇಜು ಒಯ್ಯುವ ನೌಕರರು ಇರೋದಿಲ್ಲ. ನಾವೇ ಹೊತ್ತೊಯ್ಯಬೇಕು. ನಾವು ಹೊರುವ ಲಗೇಜ್ನ ಭಾರವನ್ನ ಯಾರಾದರೂ ಗಮನಿಸ್ತಾ ಇರ್ತಾರಾ? ಕ್ಯಾಮರಾಗಳಂತೂ ಇದ್ದೇ ಇರುತ್ತವೆ, ಸರ್ವೈಲೆನ್ಸ್ ಕ್ಯಾಮರಾ.
ಅದನ್ನ ಕೆಡಿಸಿದ ನಂತರವೇ ಮುಂದಿನ ಕೆಲಸ ಅಂದಿದ್ದ ಭೀಷಂ. ಕಳ್ಳಗಣ್ಣಿನ ಕ್ಯಾಮರಾ ಇನ್ನು 2 ದಿನ ಜಪ್ಪಯ್ಯ ಅಂದ್ರೂ ಕೆಲಸ ಮಾಡಲಾರವು. ಹಾಗೆ ಕೆಡಿಸಿಬಿಡೋದು ಅನಾಲಿಸಿಸ್ ವಿಂಗ್ನ ಪ್ರತಿ ಅಧಿಕಾರಿಗೂ ಗೊತ್ತು. ಅದಕ್ಕೆ ಬೇಕಾಗುವುದು ಒಂದೇ ಒಂದು ತುಣುಕು ಮ್ಯಾಗ್ನೆಟ್. ಭೀಷಂನನ್ನ ಆ ಕೆಲಸಕ್ಕೆ ಬಿಟ್ಟು ನಾನು ಒಂದು ಸಲ ಇಡೀ ಹೋಟೆಲ್ ಅಡ್ಡಾಡಿ ಬಂದೆ. ಯಾವ ಹೋಟೆಲ್ಲಿಗೆ ಹೋದರೂ ಮುಖ್ಯವಾಗಿ ನೋಡಿಕೊಳ್ಳಬೇಕಾದದ್ದು ಅದರ ಮೇನ್ ಸ್ವಿಚ್, ಸ್ವಿಚ್ ಬೋರ್ಡ್, ಲಿಫ್ಟಿನ ಯಂತ್ರ ಮತ್ತು ನೌಕರರು ಹೊರಬೀಳುವ ಹಾದಿಗಳನ್ನು. ನಮ್ಮ ಗುಂಪಿನಲ್ಲಿ ರೆಡ್ಡಿ ಒಂದು ಲಿಫ್ಟ್ಗಿಂತ ವೇಗವಾಗಿ ಮೆಟ್ಟಿಲು ಇಳಿದು ಬಿಡಬಲ್ಲ. ಅವನೇನಾದರೂ ಪಾತಕಲೋಕಕ್ಕೆ ಜಮೆಯಾಗಿದ್ದಿದ್ರೆ ಇಡೀ ಜಗತ್ತಿಗೆ ತಲೆನೋವಾಗಿರ್ತಾ ಇದ್ದ. ಆದರೆ ಜೊಸೆಪ್ಪಿ ನನ್ನಂಥವನಿಗೂ ಅಚ್ಚರಿಯಾಗುವಂತಹ ನಿಗೂಢ ನೆಟ್ವರ್ಕ್ ಏರ್ಪಡಿಸಿಕೊಂಡಿದ್ದ. ಮೌಲಾನಾ ಜಫರ್ ಜರ್ದಾರಿಯ ಪ್ರತಿ ಕದಲಿಕೆ ನಮಗೆ ಸುದ್ದಿಯಾಗಿ ತಲುಪ್ತಾ ಇತ್ತು. ಕಾಲ ಕಾಲಕ್ಕೆ ಅವನ ಫೋಟೋಗಳು ಕೈ ಸೇರ್ತಾ ಇದ್ವು. ಸ್ಟೀಫನ್ನಿನ ಪ್ರಸ್ತಾಪವಾಗ್ತಾ ಇದ್ದಂತೆಯೇ ನಾನು ಮತ್ತು ಭೀಷಂ ಆ ಹೋಟೆಲ್ನಿಂದ ಹೊರಬೀಳುವ, ರೋಮ್ ನಗರದಿಂದ ನಿರ್ಗಮಿಸುವ ವಿಧಾನಗಳಿಗೆ ಸಂಬಂಧಿಸಿದಂತೆ ಸುಮಾರು 3 ಡ್ರೈ ರನ್ಗಳನ್ನು ಮಾಡಿದ್ದೆವು. ನಾವ್ಯಾರೂ ಕೂಡ ಹತ್ಯೆಯ ನಂತರ ಡ್ರೈವ್ ಮಾಡೋದಿಲ್ಲ. ಹೋಟೆಲಿನ ತನಕ ನಮ್ಮನ್ನ 3 ಕಾರ್ಗಳಲ್ಲಿ ತಂದು ತಲುಪಿಸುವವರು ಜೊಸೆಪ್ಪಿ ತಂಡದವರು. ಹಿಟ್ ಆದ ಮರುಕ್ಷಣ ಹೋಟೆಲ್ನಿಂದ ಸುಮಾರು 2 ಫರ್ಲಾಂಗ್ಗಳಷ್ಟು ದೂರದಲ್ಲಿ ಬೇರೆಯೇ ಆದ 3 ಕಾರ್ಗಳಿರ್ತಾವೆ, ಜೊಸೆಪ್ಪಿಯ ಕಡೆಯವು. ಅವರು ನಮ್ಮನ್ನ ರೋಮ್ನ ಸರಹದ್ದಿಗೆ ತಲುಪಿಸ್ತಾರೆ. ಅಲ್ಲಿಂದ ಮುಂದೆ ಒಂದು ದೊಡ್ಡ ಕಾರಿನಲ್ಲಿ ನಾವು 4 ಜನ ಹೊರಬೀಳುತ್ತೇವೆ. ಸ್ಟೀರಿಂಗ್ ಹಿಡಿಯಲಿರುವವನು ರೆಡ್ಡಿ. ಭೀಷಂ ತನ್ನ ಸ್ವೀಪಿಂಗ್ ಮುಗಿಸಿ ನಿಧಾನವಾಗಿ ಮರುದಿನ ಬೆಳಗ್ಗೆ ಹೊತ್ತಿಗೆ ವೆರೋನಾದ ಸೇಫ್ ಹೌಸ್ ತಲುಪಿಕೊಳ್ತಾನೆ. ಇದು ವ್ಯವಸ್ಥೆ. ನಮ್ಮನ್ನ ತಂದು ಬಿಡುವ, ಪಾರು ಮಾಡುವ, ಮಾಹಿತಿ ಒದಗಿಸುವ ಜೊಸೆಪ್ಪಿಯ ಜನಕ್ಕೆ ತಾವು ಯಾರಿಗಾಗಿ ಕೆಲಸ ಮಾಡ್ತಾ ಇದ್ದೀವಿ ಮತ್ತು ಅಂತಿಮವಾಗಿ ಏನಾಗಲಿದೆ ಎಂಬುದು ಗೊತ್ತಿರೋದಿಲ್ಲ. ಕಿಲ್ಲಿಂಗ್ ಆದ ತಕ್ಷಣ ಗೊತ್ತಾಗುತ್ತದೆ. ಆದರೆ ಅವರು ಅದರ ಬಗ್ಗೆ ಮಾತನಾಡಲಾರರು. ಏಕೆಂದರೆ ಕಾನೂನಿನ ಉರುಳು ಅವರಿಗೂ ಸುತ್ತಿಕೊಳ್ಳುತ್ತದೆ. ಇಷ್ಟಾಗಿ ಅವರು ಮಾತನಾಡಲು ಮುಂದಾದರಾ ಅವರಿಗೆ ಹೆಚ್ಚಿನದೇನೂ ಗೊತ್ತಿರೋದಿಲ್ಲ. ಹೆಚ್ಚು ಗೊತ್ತಿರೋದು ಜೊಸೆಪ್ಪಿಗೆ. ಅವನಿಗಾಗಿ ಕೆಲಸ ಮಾಡುವ ಹುಡುಗ ಹುಡುಗಿಯರಿಗೆ ಜೊಸೆಪ್ಪಿ ಯಾರು ಎಂಬುದೇ ಗೊತ್ತಿರೋದಿಲ್ಲ. ಇದು 1000 ಕೊಂಡಿಗಳು ಬೆಸೆದು ಸಿದ್ಧಪಡಿಸುವ ಸರಪಳಿ. ಒಂದು ಕೊಂಡಿಯ ಬೆಸುಗೆ ಬಿಚ್ಚಿಬಿಟ್ಟರೆ ಖಲಾಸ್, ಅದರ ಆಚೆಗೆ ಯಾವ ಪೊಲೀಸರೂ ಕೈಚಾಚಲಾರರು. ಇಷ್ಟಾಗಿ ಜೊಸೆಪ್ಪಿಗೂ ಗೊತ್ತಾಗದಂತಹ ಕೆಲವು ವ್ಯವಸ್ಥೆಗಳನ್ನು ನಾನು ಮಾಡಿಕೊಂಡಿದ್ದೆ. ಅವನ ಕಡೆಯವರು ನಿರೀಕ್ಷೆ ಮಾಡಿರದ ಜಾಗೆಗಳಲ್ಲಿ ನಿಂತು ಅವರನ್ನ ಅಲ್ಲಿಗೆ ಕರೆಸಿಕೊಳ್ತಾ ಇದ್ದೆ.
ಹೇಳಿದ ಕಡೆಗೆ ಯಾವತ್ತೂ ಇಳಿತಾ ಇರಲಿಲ್ಲ. ಮತ್ತೆಲ್ಲೋ ಇಳಿದುಕೊಂಡು ಅವರನ್ನ ಕಳಿಸಿಬಿಡ್ತಾ ಇದ್ದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಜೋಸೆಪ್ಪಿಯ ಜನಕ್ಕೆ ನಾವು 4 ಜನರಷ್ಟೇ ಪರಿಚಯವಾಗಿದ್ದೆವು. ಅಪ್ಪಿ ತಪ್ಪಿ ಕೂಡ ಭೀಷಮ್ ಅವರ ವಾಹನಗಳಲ್ಲಿ ಕುಳಿತಿರಲಿಲ್ಲ, ಅವರನ್ನ ಭೇಟಿಯಾಗಿರಲಿಲ್ಲ. ಅವನು ತೆರೆ ಮರೆಯಲ್ಲೇ ನಿಂತು ಗಮನಿಸ್ತಾ ಇದ್ದ. ಜೋಸೆಪ್ಪಿಯ ಜನರನ್ನ ಯಾರಾದರೂ ಹಿಂಬಾಲಿಸ್ತಾ ಇದ್ದಾರಾ? ಪೊಲೀಸರು? Watch the watcher. ಕಣ್ಣಿಡುವವನ ಮೇಲೆ ಒಂದು ಕಣ್ಣಿರಲಿ, ಅದು ಮಾಥೂರ್ ಕಲಿಸಿದ ವಿದ್ಯೆ. ಭೀಷಮ್ ತನಗೂ ಸೇರಿದಂತೆ 5 ಜನಕ್ಕೂ ರೋಮ್ನಿಂದ ಹೊರಬೀಳುವ ಇನ್ನೆರಡು ದಾರಿಗಳನ್ನ ಗೊತ್ತು ಮಾಡಿದ್ದ. ಆ ವಿಷಯ ಜೊಸೆಪ್ಪಿಗೂ ಗೊತ್ತಿರಲಿಲ್ಲ. ಹತ್ಯೆ ಎಂಬುದು ಒಂದು ಕ್ಷಣದಲ್ಲಿ ನಡೆದು ಹೋಗುವಂತಹದ್ದು. ಆದರೆ ಅದರ ನಂತರದ ಹೆಜ್ಜೆಗಳು ಇವೆಯಲ್ಲ, ಪ್ರತಿ ಹೆಜ್ಜೆಗೂ 100 ಅಪಾಯ. ಎಲ್ಲವುದರ ಬಗ್ಗೆಯೂ ಭೀಷಮ್ ಯೋಚನೆ ಮಾಡಬೇಕು. ಅವನೇ ಅಪಾಯದ ಮುನ್ಸೂಚನೆ ನೀಡಬೇಕು. ಅಪಾಯಕ್ಕೆ ಬಿದ್ದರೆ ಅವನೇ ರಕ್ಷಣೆಗೆ ಬರಬೇಕು. ದೊಡ್ಡ ಜವಾಬ್ದಾರಿಯ ಮ್ಯುಲ್ಲರ್. ಜರ್ಮನಿಯಲ್ಲಿ ಮ್ಯುಲ್ಲರ್ ಅಂದರೆ ಜಾಡಮಾಲಿ. ಭೀಷಮ್ಗೆ ರಜೆಯೇ ಇಲ್ಲ, ಹತ್ಯೆಗೆ ಮುನ್ನ ಮತ್ತು ಅದರ ನಂತರ. ಉಳಿದೆಲ್ಲರಿಗಿಂತ ಅವನಿಗೆ ಹೆಚ್ಚು ಅಪಾಯ. 6 ಅಡಿ 4 ಇಂಚು ಎತ್ತರದ ಬೆಲ್ಜಿಯನ್ ಬರ್ಟರ್ಡ್ ಸ್ಟೀಫನ್ ಕೈಯಲ್ಲೊಂದು ಸೂಟ್ ಕೇಸ್ ಹಿಡಿದು ಜ್ಯುವೆಲ್ the hotel ರೋಮಾದ ಪೋರ್ಟಿಕೋದಲ್ಲಿ ಇಳಿಯೋ ಹೊತ್ತಿಗೆ ನಾನು ಮತ್ತು ಭೀಷಮ್ ಹೋಟೆಲ್ ಖಾಲಿ ಮಾಡಿಯಾಗಿತ್ತು. ಹೊರಡೋ ಮುನ್ನ ಸರ್ವೈಲೆನ್ಸ್ ಸಿಸ್ಟಮ್ನಲ್ಲಿ ಅಂಟಿಸಿಟ್ಟಿದ್ದ ಮ್ಯಾಗ್ನೆಟ್ ತೆಗೆದು ತನ್ನ ಕೋಟಿನ ಕಿಸೆಯಲ್ಲಿಟ್ಕೊಂಡಿದ್ದ ಭೀಷಮ್. ನಾವು ಜ್ಯುವೆಲ್ the ಹೋಟೆಲ್ನಿಂದ ತುಂಬಾ ದೂರ ಹೋಗುವಂತಿರಲಿಲ್ಲ. ಯಾವ ಹೊತ್ತಿಗೆ ಅಲ್ಲಿಗೆ ಬರ್ತಾನೋ ಮೌಲಾನಾ ಜಫರ್ ಜರ್ದಾರಿ, ಯಾವ ಹೊತ್ತಿಗೆ ಅವನಿರುವ ತಾಣಕ್ಕೆ ಸ್ಟೀಫನ್ ಹೊರಡುತ್ತಾನೋ. ಪೋರ್ಟಿಕೋದ ಮೇಲೆ ಒಂದು ಕಣ್ಣಿರಿಸಿಕೊಂಡೇ ಅನತಿ ದೂರದ ಪುಟ್ಟ ಕೆಫೆಯಲ್ಲಿ ಕುಳಿತೆ. ನನಗೆ ಗುಡ್ ಲಕ್ ಹೇಳಿದ ಭೀಷಮ್ ಒಮ್ಮೆ ನನ್ನ ಕಿಸೆಯಲ್ಲಿದ್ದ ಬೆರೆಟ್ಟದ ಹಿಡಿಕೆ ತಟ್ಟಿ ಹೊರಟು ಹೋದ. ಇನ್ನು ಅವನು ನನಗೆ ಸಿಗೋದು ಕಿಲ್ಲಿಂಗ್ ಆದ ನಂತರವೇ, ವೆರೋನಾದಲ್ಲಿ. ಹಾಗೆ ಭೀಷಮ್ ನಡೆದು ಹೋಗ್ತಾ ಇದ್ದರೆ ಯಾಕೋ ಒಂದು ಕ್ಷಣಕ್ಕೆ ಮನಸ್ಸು ಅಳುಕಿತು. ಭೀಷಮ್ ನನ್ನ ನಾನು ಮತ್ತೆ ಜೀವಂತ ನೋಡ್ತೀನ? ಆ ಯೋಚನೆಯನ್ನ ಪಕ್ಕಕ್ಕೆ ಸೆರೆಯುವಂತೆ ಮಾಡಿ ದಿಗ್ಗನೆ ಉದ್ಭವವಾದವನು ನನ್ನ ಇಮ್ಮಿಡಿಯೇಟ್ ಟಾರ್ಗೆಟ್ ಮೌಲಾನಾ ಜಫರ್ ಜರ್ದಾರಿ. ಅವನು ಹೊಚ್ಚ ಹೊಸ ಲಿಮೋಸಿನ್ ಕಾರಿನಲ್ಲಿ ಬಂದಿಳಿದ ರೀತಿ ಕಂಡೆ ರೆಡ್ಡಿ ಎಕ್ಸೈಟ್ ಆಗಿದ್ದ. ವಿಮಾನದಿಂದ ಇಳಿದ ಅವತ್ತಿನ ಮೌಲಾನಾಗೂ ಲಿಮೋಸಿನ್ನಲ್ಲಿ 6ನೇ ಡೋರ್ ತೆರೆದುಕೊಂಡು ಇಳಿದ ಇವತ್ತಿನ ಜಫರ್ ಜರ್ದಾರಿಗೂ ಅಜಗಜಾಂತರ ವ್ಯತ್ಯಾಸ. ಇವತ್ತು ಜರ್ದಾರಿ ಸೂಟ್ ಧರಿಸಿದ್ದ, ಕೈಯಲ್ಲಿ ನರುಗೆಂಪು ಬಣ್ಣದ ದುಬಾರಿ ಬ್ರೀಫ್ ಕೇಸು, ಮುಂಗೈಯಲ್ಲಿ ಪಳಗುಟ್ಟಿದ ರೋಲೆಕ್ಸ್ ವಾಚು. ಅವನು ಧರಿಸಿದ್ದುದು ಕನಿಷ್ಠ 1.5 ಲಕ್ಷ ರೂಪಾಯಿ ಬೆಲೆಯ ಸನ್ಗ್ಲಾಸ್. ಇವನ ಇಸ್ಲಾಮಿಕ್ ಉಗ್ರವಾದ ಮತ್ತು ಧರ್ಮ ಬೋಧಿಸುವ ಫಕೀರ?
ಇದೆಲ್ಲಕ್ಕಿಂತ ಆಶ್ಚರ್ಯವೆನಿಸಿದ್ದು ಅದೇ ಲಿಮೋಸಿನ್ನಿಂದ ಇಳಿದ ಹುಡುಗಿಯೊಬ್ಬಳನ್ನ ನೋಡಿದಾಗ. ಅವಳು ಪಾಕಿಸ್ತಾನಿಯಂತೂ ಅಲ್ಲ, ಏಷಿಯನ್ ಜಾತಿಯವಳೇ ಅಲ್ಲ, ಹಂಗೇರಿಯವಳ, ನಾರ್ವೇಜಿಯನ್ ಇರಬಹುದು. ಅಕ್ಷರಶಃ ಜಫರ್ ಜರ್ದಾರಿಯ ತೋಳಿಗೆ ತೋಳು ಬೆರೆಸಿ ಅವನ ಹೆಂಡತಿಯೇನೋ ಎಂಬಂತೆ ನಡೀತಾ ಇದ್ದಳು. ಇಸ್ಲಾಂಗಾಗಿ ಬಡಿದಾಡಿ ಜಿಹಾದ್ನಲ್ಲಿ ಪ್ರಾಣ ಕೊಟ್ಟರೆ, ಓಹ್, ಅಲ್ಲಿ ಜನ್ನತ್ನಲ್ಲಿ 72 ಕನ್ಯೆಯರು ನಿನಗೋಸ್ಕರ ಕಾಯ್ತಾ ಇರ್ತಾರೆ. ನಾರಾ ಎ ತಕ್ದೀರ್, ಅಲ್ಲಾಹ್ ಓ ಅಕ್ಬರ್ ಅಂತ ಬೋಧಿಸುವ ಮೌಲಾನ ಜನ್ನತ್ಗೆ ಕಾಲಿಡುವ ಮುಂಚೆಯೇ 71ನೆಯ ಅಪ್ಸರೆಯೊಂದಿಗೆ ಇದ್ದಾನೆ. ಇವಳು ಕೊನೆಯವಳು ಎಂಬುದು ಅವನಿಗಂತೂ ಗೊತ್ತಿಲ್ಲ ಅಂದ್ಕೊಂಡೆ. ನನ್ನ ಕಣ್ಣು ಚುರುಕಾಗಿ ಕೆಲಸ ಮಾಡ್ತಾ ಇದ್ವು. ಇವನು ನಿಜಕ್ಕೂ ಜಫರ್ ಜರ್ದಾರಿ ಹೌದಾ? ಕೇಳಿಕೊಳ್ಳುವ ಪ್ರಮೇಯವೇ ಬರಲಿಲ್ಲ. ಹತ್ಯೆ ಎಂಬುದು ಒಂದರ್ಥದಲ್ಲಿ ಕನಸು ಕಾಣುವಂತಹ ಕ್ರಿಯೆ. ಆ ಕನಸಿನೊಂದಿಗೆ ಬದುಕ್ತಾ ಇರ್ತಾನೆ ಹಂತಕ. ಕೊಲ್ಲಬೇಕಾದವನ ಮುಖ ಅದೆಷ್ಟು ಪರಿಚಿತವಾಗಿ ಹೋಗುತ್ತದೆ ಅಂದರೆ, ಕನ್ನಡಿಯಲ್ಲಿ ತನ್ನನ್ನು ತಾನು ನೋಡಿಕೊಂಡರೂ ಅವನದೇ ಮುಖ ಕಾಣಿಸಿಕೊಂಡಂತಾಗತೊಡಗುತ್ತದೆ. ಹತ್ಯೆ ನಡೆದ ಮರುಕ್ಷಣ ಅಳಿಸಿ ಹೋಗುವ ವಿಲಕ್ಷಣ ಕನಸು. ಅದೇಕೋ ಒಂದು ಕ್ಷಣಕ್ಕೆ ಲ್ಯಾವಿಯ ಮುಖ ನೆನಪು ಮಾಡಿಕೊಂಡೆ. ಓಹೋ, ಆಗಲೂ ಕೂಡ ಅವನದ್ದೇ ಚಹರೆ ಕಣ್ಣ ಎದುರು ಸುಳಿದಾಡಿತು. And we are out for the kill. ಹಾಗಂತ ರೆಡ್ಡಿಗೆ ಕಣ್ಣಲ್ಲೇ ಹೇಳಿದೆ. ಇಬ್ಬರ ಕಿಸೆಯಲ್ಲೂ ಎರಡೆರಡು ಬೆರೆಟ್ಟಾಗಳಿದ್ದವು. ಒಂದು ಕಡೆಯಿಂದ ನಾನು ನಡೀತಾ ಇದ್ದರೆ ಹೋಟೆಲ್ಲಿನ ಹೆಬ್ಬಾಗಿಲ ಕಡೆಗೆ ರೆಡ್ಡಿ ಚಿರತೆಗಾಲಲ್ಲಿ ನಡೀತಾ ಇದ್ದ. ಆದರೆ ಮೌಲಾನಾ ಜಫರ್ ಜರ್ದಾರಿ ನೇರವಾಗಿ ಕೋಣೆಗೆ ಹೋಗಲಿಲ್ಲ. ಹಾಗಾದರೆ ಆ ದಿನ ಮೌಲಾನಾ ಜಫರ್ ಜರ್ದಾರಿಯ ಹತ್ಯೆ ಆಗೋದಿಲ್ವಾ? ಕೇಳೋಣ.